ಎ ನ್ಯೂಸ್ ಗೆ ಸ್ವಾಗತ ನಾನು ಅಮೀನ್ ಶೇಖ್ ಜಮೀನು ಅವರಪ್ಪ ಮಾಡ್ಯಂದ್ರೆ ದೇಶನಾಗ ಅವ್ರಿಗೆ ಪಾಕಿಸ್ತಾನ ತಬದೇ ಹುಡುಕೊಟ್ಟೈತಲ್ಲ ನೆರವು ಮಾಡಿದ ದೊಡ್ಡ ದೊಡ್ಡ ಅನಾಹುತ ಅಂದ್ರೆ ದೇಶನಾಗ ವಕಫ್ ಅನ್ನೋ ಅಂಥದ್ದು ಒಂದು ಕರಾಳ ಒಂದು ಕಾನೂನು ತಗೊಂಡು ಬಂದು ನಮ್ಮ ದೇಶದ ಹನ್ನೆರಡು ಲಕ್ಷ ಎಕರೆಗಿಂತ ಹೆಚ್ಚು ಕರ್ನಾಟಕದಲ್ಲಿ ಐವತ್ತಾರು ಸಾವಿರ ಎಕರೆಗಿಂತ ಹೆಚ್ಚು ಇವತ್ತು ಹಿಂದೂಗಳ ಜಮೀನುಗಳಲ್ಲಿಯೂ ಸಹ ಒಕ್ಕಪ್ಪಳಿ ಕೂಡಿಸ್ತಾ ಇದ್ದಾರೆ ಯಾರು ದಲಿತರು ಕಟ್ಟುವಂಥ ಮನೆಗಳ ಮೇಲೂ ಇವತ್ತು ಒಕ್ಕಪ್ಪದವರು ಖಾಲಿ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಗುಂಡಾಗಿರಿ ಮಾಡ್ತಾ ಇದ್ದಾರೆ ವಿಜಯಪುರ ಈ ರೀತಿ ಈಗ ಆ ಕಾನೂನು ಪೂರ್ತಿ ಸಂಪೂರ್ಣವಾಗಿ ದೇಶದಲ್ಲಿ ಕಿತ್ತಿ ಅದನ್ನು ಅದನ್ನೆಲ್ಲ ತಂದಾಯ ಇಲಾಖೆ ಭಾರತ ಸರ್ಕಾರ ವಾಪಸ್ ಭಾರತ ಸರ್ಕಾರ ತಗೊಂಡು ಎಲ್ಲ ರಾಜ್ಯಗಳ ಸಂದಾಯ ಇಲಾಖೆಗೆ ಅದನ್ನು ಹಸ್ತಾಂತರ ಮಾಡಬೇಕು ಅಲ್ಲಿ ಎಲ್ಲೆಲ್ಲಿ ದಲಿತರಿಗೆ ಹಿಂದುಳಿದವ್ರಿಗೆ ಯಾರು ಮನೆ ರೈತ ವಸತಿ ರೈತರು ಈ ಅದಾರ ಅವ್ರಿಗೆಲ್ಲ ಒಳ್ಳೆ ಮನೆಗಳನ್ನು ಕೊಡಬೇಕು ವಕಫ್ ಈ ದೇಶದ ಹಿಂದಿನ ನೀರು ಮಾಡಿದಂಥ ದೊಡ್ಡ ತಪ್ಪನ್ನು ನಾವು ಎಲ್ಲ ತಿದ್ದಬೇಕಾಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಸ್ನಾನಸ ಮಾಡಬೇಕಾಗಿತ್ತು ಹ್ಯಾಂಗೆ ಕಾಶ್ಮೀರ್ ಮುನ್ನೂರ ನಾ ತಗೋದೀವಿ ಅಯೋಧ್ಯೆ ರಾಮ ಮಂದಿರ ಕಟ್ಟಿದೀವಿ ಸುಮಾರು ನೂರ ಐವತ್ತು ವರ್ಷಗಳ ಏನೊಂದು ದೊಡ್ಡ ನಳಂದ ವಿಶ್ವವಿದ್ಯಾಲಯ ಏನು ಮುಸ್ಲಿಮ್ ಒಬ್ಬ ರಾಜ ಸಂಪೂರ್ಣ ನಾಶ ಮಾಡಿ ಅಲ್ಲಿ ಸುಮಾರು ತಿಂಗಳ ಬೆಂಕಿಯಲ್ಲಿ ಬುಕ್ ಎಷ್ಟೋ ಗ್ರಂಥಗಳು ಸುಟ್ಟೋದು ಅಂಥದ್ದನ್ನು ನಮ್ಮ ಪ್ರಧಾನಮಂತ್ರಿಗಳು ಎಂಟುನೂರೈವತ್ತು ವರ್ಷದ ಆ ಒಂದು ಭವ್ಯವಾದಂಥ ವಿಶ್ವವಿದ್ಯಾಲಯ ಮತ್ತೊಮ್ಮೆ ನಿರ್ಮಾಣ ಮಾಡಿ ಭಾರತದ ಭವ್ಯ ಒಂದು ಜಗತ್ತಿಗೆ ತೋರಿಸುವಂಥ ಕೆಲಸ ಇವತ್ತು ಮಾಡಿದ್ದಾರೆ ಅದೇ ರೀತಿ ನಾನು ಭಾರತದ ಪ್ರಧಾನಮಂತ್ರಿಗಳ ಪತ್ರ ಬರೆದಿದ್ದೇನೆ ಈ ವಕಫ್ ಕಾನೂನನ್ನ ದೇಶದಿಂದ ರದ್ದು ಮಾಡಬೇಕು ಇಡೀ ಹನ್ನೆರಡು ಲಕ್ಷ ಎಕರೆ ನಮ್ಮ ಭಾರತದ ನಾಗರಿಕರ ಆಸ್ತಿ ಇದು ಯಾವ ಮುಸ್ಲಿಮರ ಆಸ್ತಿ ಅಲ್ಲ ಮುಸ್ಲಿಮರ ಆಸ್ತಿ ಗಾಂಧಿ ಮತ್ತು ನೆಹರು ಪಾಕಿಸ್ತಾನ ಅನ್ನುವಂಥ ಒಂದು ಕರಾಳ ದೇಶವನ್ನು ಮಾಡಿ ಕೊಟ್ಟಿದ್ದಾರೆ ಅವರಲ್ಲಿ ಬೇಕಾದ್ರೆ ವಕಾಫಾರಿ ಮಾಡ್ಕೊಳ್ಳಿ ಸುಡುಗಾಟನೆ ಮಾಡಲಿ ಏನೋ ಮಾಡ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಎ ನೈನ್ ನ್ಯೂಸ್